ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ.
ಇವತ್ತು ನಾನು ಗಿಡಗಳಿಗೆ ತುಂಬ powerful ಆಗಿರುವಂತಹ ಒಂದು ಫರ್ಟಿಲೈಸರ್ ತೋರಿಸ್ತಾ ಇದ್ದೀನಿ. ಅದೇನು ಅಂತ ನೋಡೋಣ ಬನ್ನಿ. ನೋಡಿ, ನಾನು ಈಸ್ಟ್ ತಗೊಂಡಿದ್ದೀನಿ, ಡ್ರೈ ಈಸ್ಟ್ ಇದು. ಮನೆಗಳಲ್ಲಿ ಎಕ್ಸ್ಪೈರ್ ಆಗಿರುತ್ತಲ್ಲ is to, ಅದನ್ನು ತಗೊಂಡ್ರೂ ಪರವಾಗಿಲ್ಲ. ಮತ್ತು ನಮಗಿನ್ನ ಬೇಕ್ರಿಗಳಲ್ಲೂ ಸಿಗುತ್ತೆ, ಮತ್ತು ಅಂಗಡಿಗಳಲ್ಲೆಲ್ಲ ಈಸ್ಟ್ ಸಿಕ್ಕೇ ಸಿಗುತ್ತೆ ನಮಗೆ. ಸಾಮಾನ್ಯವಾಗಿ ಮನೆಯಲ್ಲಿ ಬೇಕ್ರಿ ಐಟಮ್ ಮಾಡೋಕ್ಕೆ ಅಂತಲೇ ಈಸ್ಟ್ ತಗೊಬಂದು ಮನೇಲಿ ಇಟ್ಟಿರ್ತೀರ. ಅದು ಎಕ್ಸ್ಪೈರ್ ಆದಾಗ ಸುಮ್ಮನೆ ವೇಸ್ಟು ಅಂತ ಇಟ್ಟಿರ್ತೀರ. ಅದನ್ನು ಉಪಯೋಗಿಸ್ಕೊಂಡು ನಾವು ಈ ಥರ ಲಿಕ್ವಿಡ್ ಮಾಡ್ಬೋದು. ಈ ಥರ ಒಂದು ಬಾಟಲ್ ತಗೋಬೇಕು. ಆ ಬಾಟ್ಲಲ್ಲಿ ನಾವು 4 ಗ್ಲಾಸು ನೀರು ಹಾಕಬೇಕು. 4 ಗ್ಲಾಸ್ ನೀರು ಹಾಕಿದ್ಮೇಲೆ 1 ಸ್ಪೂನಷ್ಟು ಈಸ್ಟ್ ಹಾಕಬೇಕು. 1 ಸ್ಪೂನು is to, 1 spoon ಸಕ್ಕರೆ, ಈ ಎರಡನ್ನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಮ್ಮೆಲ್ರಿಗೂ ಗಾರ್ಡನ್ನಲ್ಲಿ ಗಿಡಗಳನ್ನ ಬೆಳೆಸೋವಾಗ ಕೆಮಿಕಲ್ ಗೊಬ್ಬರ ಬಳಸೋಕೆ ಇಷ್ಟ ಇರೋದಿಲ್ಲ. ಎಲ್ಲ ಆರ್ಗಾನಿಕ್ ಆಗಿ ಬೆಳೆಸಬೇಕು ಅಂತ ಇಷ್ಟಪಡ್ತಾರೆ. Is to ಮತ್ತು ಸಕ್ಕರೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ನಾವು ಇದನ್ನು ಕ್ಯಾಪ್ ಹಾಕ್ಬಿಟ್ಟು ಇದನ್ನು ಒಂದು ರಾತ್ರಿ ಹಾಗೆ ಇಟ್ಬಿಡಬೇಕು. ಅದು ಫರ್ಮೆಂಟೇಷನ್ ಆಗಬೇಕಲ್ಲ, ಅದಕ್ಕೋಸ್ಕರ ಒಂದು ರಾತ್ರಿ ಹಾಗೆ ಇಡಬೇಕು. ಗಿಡದ ತುಂಬೆಲ್ಲ ಹೂವು ತರಕಾರಿ ಬಿಡಬೇಕು ಅಂತ ಇದ್ದರೆ ಅದಕ್ಕೆ ಕಂಪ್ಲೀಟ್ ಆದಂಥ ಗೊಬ್ಬರ ಬೇಕಾಗುತ್ತೆ. ನೋಡಿ, ಇವಾಗ ಇದು ಒಂದು ರಾತ್ರಿ ಬಿಟ್ಟು ತೆಗೆದಿದ್ದೀನಿ. ಮಾರನೇ ಬೆಳಗ್ಗೆಗೆ ನೋಡಿ ಎಷ್ಟು ಪರ್ಮೆಂಟ್ ಆಗಿದೆ, ಚೆನ್ನಾಗಾಗಿದೆ. ಅದರ ಸತ್ವ ಎಲ್ಲ ಇದರಲ್ಲಿ ಬಿಟ್ಕೊಂಡಿದೆ. Is to ಸಕ್ಕರೆ ಎಲ್ಲ ಅದ್ರ ಸತ್ವ ಎಲ್ಲ ಬಿಟ್ಟಿದೆ. ಇದಕ್ಕೆ ಸಕ್ಕರೆ ಹಾಕ್ತೀವಲ್ಲ ನಾವು, ಆ ಸಕ್ಕರೆ ಈಸ್ಟ್ಗೆ ಆಹಾರ ಇದ್ದಂಗೆ. ಇದನ್ನು ಸೇರಿಸಿದ ತಕ್ಷಣ ಫರ್ಮೆಂಟೇಷನ್ ಕ್ರಿಯೆ ಸ್ಟಾರ್ಟ್ ಆಗುತ್ತೆ. ಉಗುರು ಬೆಚ್ಚಗಿರೋ ಅಂತಹ ನೀರನ್ನು 3 ಲೀಟ್ರ್ ತಗೋಬೇಕು. ಆ 3 ಲೀಟ್ರ್ ನೀರಿಗೆ ಇದನ್ನು ಸೇರಿಸ್ಬೇಕು. ಸೇರಿಸಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಸ್ವಲ್ಪ ತಣ್ಣಗಾಗಕ್ಕೆ ಬಿಡಬೇಕು. ಈಗ ಇದು ತಣ್ಣಗಾಗಿದೆ. ನಾನು ಗಿಡಗಳಿಗೆ ಹಾಕೋದನ್ನು ತೋರಿಸ್ತೀನಿ, ಬನ್ನಿ ನೋಡೋಣ. ಈಸ್ಟನ್ನ ನಾವು ಗಿಡಗಳಿಗೆ ಯೂಸ್ ಮಾಡೋದ್ರಿಂದ ತುಂಬ ಲಾಭಗಳೇ ಇದ್ದಾವೆ. ಈಸ್ಟ್ ಏನು ಮಾಡುತ್ತೆ ಅಂದರೆ ಗಿಡಗಳಿಗೆ ಹೂ ಬಿಡೋಕೆ ಪ್ರಚೋದಿಸುತ್ತೆ. ಗಿಡ ಬೆಳವಣಿಗೆ ಮಾತ್ರ ಅಲ್ಲ, ಹೆಚ್ಚು ಹೆಚ್ಚು ಹೂಗಳನ್ನ ಬಿಡೋದಕ್ಕೂ ಸಹ ಸಹಾಯ ಮಾಡುತ್ತೆ. ಎಷ್ಟೋ ಸಾರಿ ನಾವು ಗಿಡಗಳಲ್ಲಿ ಜಾಸ್ತಿ ಹೂವು ಬಿಡಬೇಕು ಅಂತ ಎಷ್ಟೊಂದು ಫರ್ಟಿಲೈಸರ್ನ ಟ್ರೈ ಮಾಡ್ತಾ ಇರ್ತೀವಿ. ಆದರೂ ಕೂಡ ನಾವು ಅಂದ್ಕೊಂಡಂಗೆ ಜಾಸ್ತಿ ಹೂವು ಬಿಡೋಲ್ಲ. ಇಂಥ ಸಮಯದಲ್ಲಿ ಇದನ್ನು ಯೂಸ್ ಮಾಡಿದ್ರೆ ಗಿಡಗಳಿಗೆ ತುಂಬಾ ಒಳ್ಳೆಯದು. ಇದನ್ನು ತಿಂಗಳಿಗೆ ಒಂದು ಸತಿ ಹಾಕಿದ್ರೆ ಉತ್ತಮ. ನಾನು ಇವಾಗ ಒಂದು ಮೆಥಡ್ ತೋರಿಸ್ದೆ, ಇವಾಗ ಇನ್ನೊಂದು ಮೆಥಡ್ ತೋರಿಸ್ತಾ ಇದ್ದೀನಿ ನೋಡಿ. ಇನ್ನೊಂದು ಮೆಥಡ್ ಅಂದರೆ ಒಂದು ಬಾಟ್ಲ್ ತಗೊಂಡು ಆ ಒಂದು ಬಾಟ್ಲಲ್ಲಿ ನೋಡಿ 1 ಲೀಟ್ರಷ್ಟು ನೀರು ತಗೊಂಡಿದ್ದೀನಿ ನಾನು. 1 ಲೀಟ್ರ್ ನೀರಿಗೆ 1 ಸ್ಪೂನಷ್ಟು ಈಸ್ಟು, 1 ಸ್ಪೂನು is to, 2 spoon ಸಕ್ಕರೆ. ಈ 2 ಸ್ಪೂನು ಸಕ್ಕರೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ಮೇಲೆ ಇದನ್ನು ಮುಚ್ಚಳ ಹಾಕಿ 6 ಗಂಟೆ ಹಂಗೆ ಇಟ್ಬಿಡಬೇಕು. ಮತ್ತು ಅದು ಪರ್ಮೆಂಟ್ ಆಗುತ್ತೆ. ಪರ್ಮೆಂಟೇಷನ್ ಆದಮೇಲೆ ನಾವು 6 ಗಂಟೆ ಆದಮೇಲೆ ನೋಡಿ, ನಾನು ಓಪನ್ ಮಾಡ್ತಾಯಿದ್ದೀನಿ ಇದನ್ನು. ಎಷ್ಟು ಚೆನ್ನಾಗಿ ಪರ್ಮೆಂಟ್ ಆಗಿದೆ ನೋಡಿ. ಅದ್ರ ಸತ್ವ, is to ಮತ್ತು ಸಕ್ಕರೆ ಇದ್ರ ಸತ್ವ ಎಲ್ಲ ಬಿಟ್ಕೊಂಡಿದೆ. ಈಗ ಇದನ್ನು ನಾವು ಹಂಗೆ ಡೈರೆಕ್ಟಾಗಿ ಹಾಕ್ಬೋದು. ಆವಾಗಲೇ ನಾನು ಉಗುರು ಬೆಚ್ಚಗೆ ನೀರು ತೋರಿಸಿದೆ ಅಲ್ವಾ, ಇವಾಗ ಆ ಥರ ಏನಿಲ್ಲ. ಹಂಗೆ ಡೈರೆಕ್ಟಾಗಿ 3 ಲೀಟ್ರ್ ನೀರಷ್ಟು ತಗೊಂಡು ನಾವು ಇದಕ್ಕೆ ಆ 3 ಲೀಟ್ರ್ ನೀರಿಗೆ ಈ is to ferment ಆಗಿತ್ತಲ್ಲ ಅದನ್ನು ಸೇರಿಸ್ಬಿಟ್ಟು ನಾವು ಹಂಗೆ ಡೈರೆಕ್ಟಾಗಿ ಗಿಡಗಳಿಗೆ ಹಾಕ್ಬೋದು. ನೋಡಿ, ಹಾಕ್ತಾಯಿದ್ದೀನಿ. ಇದರಲ್ಲಿ ನಾನು 2 ಮೆಥಡ್ ತೋರಿಸಿದ್ದೀನಿ. ನಿಮಗೆ ಯಾವುದು ಈಸಿ ಆಗುತ್ತೆ ಅದನ್ನು ಒಂದಾದರೂ ನೀವು ಮಾಡ್ಕೋಬೋದು. ಈ 2 ಮೆಥಡ್ ತೋರಿಸಿದ್ದೀನಲ್ಲ, ಯಾವ ಮೆಥಡ್ ಹಾಕಿದ್ರೂ ರಿಸಲ್ಟು ಬಂದೇ ಬರುತ್ತೆ. 100% ಇದರಲ್ಲಿ ರಿಸಲ್ಟ್ ಸಿಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.